ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಕ್ಕೆ ಸತ್ಯ ಗೊತ್ತಾಗುವ ಸಮಯ ಬಂದದ್ದಾಯಿತು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪೂಜಾಕ್ಕೆ ಮಾತ್ರ ಗೊತ್ತಿತ್ತು ತಾಂಡವ್ ಮತ್ತು ಶ್ರೇಷ್ಠ ಸಂಬಂಧ. ಆದರೆ ಯಾವಾಗ ತಾಂಡವ್ ಮತ್ತು ಶ್ರೇಷ್ಠ ಮದುವೆ ಆಗೋಕ್ಕೆ ಹೋದರು, ಆ ಮದುವೆ ಹುಡುಗ ಯಾವಾಗ ತಾಂಡವನ್ನು ಸತ್ಯ ಕುಸುಮಾಗೆ ಗೊತ್ತಾಯಿತು, ಆಘಾತವಾಗ್ಬಿಡ್ತು. ಆದರೆ ಆಘಾತವಾಯಿತು ಅಂತ ಸುಮ್ಮನೆ ಕುತ್ಕೊಳ್ಳಿಲ್ಲ, ವಿಷಯನ ಭಾಗ್ಯಗೆ ಹೇಳಲಿಲ್ಲ. ಅದನ್ನು ಹೊರತಾಗಿ ಕುಸುಮ ಅವರೇ ಹೋಗಿ ಮದುವೆ ನಿಲ್ಲಿಸೋಕೆ ಟ್ರೈ ಮಾಡಿದ್ರು. ಅದಕ್ಕೆ ಪೂಜಾ ಕೂಡ ಸಾಥ್ ಕೊಟ್ಲು. ಫೈನಲಿ ಪೂಜಾ ಮತ್ತು ಕುಸುಮ ಅವರು ಇಬ್ಬರು ಕೂಡ ಸೇರಿಕೊಂಡು ಶ್ರೇಷ್ಠ ತಾಂಡವ್ ಮದುವೆನ ನಿಲ್ಲಿಸೇ ಬಿಟ್ರು. ತಾಂಡವ್ ಶ್ರೇಷ್ಠ ಮದುವೆನೂ ನಿಲ್ತು. ಆದರೆ ಭಾಗ್ಯಗೆ ತನ್ನ ಗಂಡನೇ ತರುಣನು ಸತ್ಯ ಗೊತ್ತಾಗೋಕೆ ತುಂಬ ಸಮಯ ಏನು ಹಿಡಿಬೇಕಾಗಿರಲಿಲ್ಲ. ಯಾಕಂದರೆ ಪೂರ್ತಿಯಾಗಿ ಗೊತ್ತಾಯಿತು ಇಲ್ವೋ, ಆದರೆ ತನ್ನ ಗಂಡನೇ ಇರಬಹುದಾ ಅನ್ನೋ ಅನುಮಾನ ಅಂತೂ ಭಾಗ್ಯ ತಲೆಯಲ್ಲಿ ಬಂತು. ಯಾವಾಗ ಕುಸುಮ ಮತ್ತು ಪೂಜಾ ತಾಂಡವ್ನ ಕರ್ಕೊಂಡು ಮದುವೆ ಚೌಟ್ರಿಯಿಂದ ಹೋದರು, ತದನಂತರ ಮಾವನ ಜೊತೆ ಭಾಗ್ಯ ಅಲ್ಲಿಗೆ ಬಂದ್ಲು. ಅಲ್ಲಿಗೆ ಬಂದಿದ್ದೆ ಶ್ರೇಷ್ಠ ಆಡಿದ ಮಾತು, ಅಲ್ಲಿ ಇರೋ ಜನಗಳು ಆಡಿದ ಮಾತು ಭಾಗ್ಯ ತಲೆಯಲ್ಲಿ ಅನುಮಾನದ ಬೀಜವನ್ನು ಬಿತ್ತಿಸ್ಬಿಡ್ತು. ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ಕುಸುಮ ಮತ್ತು ಭಾಗ್ಯನ ಬಿಡು, ಪೂಜಾನ ಬಿಡುವುದಿಲ್ಲ, ನನ್ನ ಮದುವೆ ನಿಲ್ಲಿಸಿದ್ರು ಹಾಗಂತ ಸುಮ್ಮನೆ ಇರ್ತೀನಿ ಅಂತ ಅಂದ್ಕೊಂಡಿದ್ಯಾ, ನನ್ನ ಹುಡುಗನ್ನೇ ಮದುವೆ ಆಗೇ ಆಗ್ತೀನಿ ಅಂತ ಶ್ರೇಷ್ಠ ಹೇಳಿದ್ಲು. ಆದರೆ ಅಲ್ಲಿರೋ ಜನಗಳು ಮಾತ್ರ ಆ ಹುಡುಗನ್ನ ಅಪ್ಪ ಅಮ್ಮ ಅಮ್ಮ ಬ ಹುಡುಗನ್ ಹೊಡೆದು ಮದುವೆನ ನಿಲ್ಸಿದ್ರು ಅಂತ ಹೇಳಿದ್ರು. ಈ ಎರಡು ಮಾತುಗಳ ಭಾಗ್ಯ ತಲೆಯಲ್ಲಿ ಅನುಮಾನದ ಬೀಜ ಬಿತ್ತೋಕೆ ಕಾರಣ ಆಗಿತ್ತು. ಅದೇ ಅನುಮಾನ ಇಟ್ಕೊಂಡು ಮನೆಗೆ ಬಂದರೆ ಅಲ್ಲಿ ತನ್ನ ಗಂಡಾಗಿ ಕಿಟಕಿನ ಹೊಡೆದು ಶ್ರೇಷ್ಠ ಮದುವೆಗೆ ಹೋಗಿರೋದು ಅವಳ ಮತ್ತಷ್ಟು ಅನುಮಾನಕ್ಕೆ ಕಾರಣ ಆಯಿತು. ಇವೆಲ್ಲ ಇತ್ತ ಕಡೆ ನಡೀತಾ ಇದ್ರೆ ಅಲ್ಲಿ ಕುಸುಮ ಅವರು ತಾಂಡವ್ನ ಹಿಗ್ಗಾಮುಗ್ಗ ಜಡಾಯಿಸಿ, ತನ್ನ ಸೊಸೆ ನಿನಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡೋದು ನನ್ನ ಕರ್ತವ್ಯ, ನೀನೇ ಹೆಮ್ಮೆಯಿಂದ ಭಾಗ್ಯ ನನ್ನ ಹೆಂಡತಿ ಅಂತ ಹೇಳ್ಕೊಳ್ಳೋ ಹಾಗೆ ನಾನು ಮಾಡ್ತೀನಿ, ಒಂದು ತಿಂಗಳು ಕಾಲಾವಕಾಶ ಕೊಡು ಅಂತ ಹೇಳಿದ್ರು. ತಾಂಡವ್ ಕೂಡ ಒಪ್ಕೊಂಡ್ರು. Because ಆಕೆ ಬದಲಾಗೋದಿಲ್ಲ, ಬದಲಾಗೋ ಜಾಯಮಾನ ಅಲ್ಲ. ಆದರೆ ಒಂದು ಕಂಡೀಷನ್, ನೀನೇನಾದರೂ ಸೋತ್ರೆ ಆ ನಂತರ ನೀನೇ ಡಿವೋರ್ಸ್ ವಿಶ್ವನ ಭಾಗ್ಯಗೆ ಹೇಳಿ ನನ್ನ ಶ್ರೇಷ್ಠ ಪ್ರೀತಿಗೆ ಅವಳ ಒಪ್ಪಿಗೆ ಕೊಡಿಸೋ ಹಾಗೆ ಮಾಡಬೇಕು, ನಂತರ ನಾನು ನನ್ನ ಪ್ರೀತಿ ಮಾಡಿದ ಶ್ರೇಷ್ಠನ ಮದುವೆ ಆಗಬೇಕು ಅಂತ. ಈ ಒಂದು ಚಾಲೆಂಜ್ಗೆ, ಈ ಒಂದು ಕಂಡೀಷನ್ಗೆ ಇಬ್ಬರ ಒಪ್ಪಿಗೆ ಕೂಡ ಸಿಕ್ತು. ಕುಸುಮ ಮತ್ತು ತಾಂಡವ್ ಇಬ್ಬರು ಕೂಡ ಚಾಲೆಂಜ್ ಅಕ್ಸೆಪ್ಟ್ ಆಯಿತು. ತದನಂತರ ಮನೆಗೆ ಬಂದರು. ಮನೆಗೆ ಬರ್ತಿದ್ದಾಗೆ ಭಾಗ್ಯ ಅತ್ತೆ ಮುಂದೆನೇ ನಿಂತು ಪ್ರಶ್ನೆ ಮಾಡೋಕೆ ಶುರು ಮಾಡಿಕೊಂಡ್ರು. ತಾಂಡವ್ ಮಾತ್ರ ನಿನ್ನ ಅತ್ತೆ ತಂಗಿನ ಕೇಳ್ಕೊ ಅಂತ ಹೇಳಿ ಹೋಗ್ಬಿಟ್ರು. ಸಿಕ್ಕಿಬಿದ್ದ ಪೂಜಾ ಮತ್ತು ಕುಸುಮ ಅವ್ರು ಕೂಡ ಭಾಗ್ಯ ಪ್ರಶ್ನೆಗೆ ಉತ್ತರಿಸೋದಕ್ಕೆ ತುಂಬ ಕಷ್ಟಪಟ್ಟರು.
ತದನಂತರ ನೀನು ಹೇಗೆ ಆ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಿದ್ಯೋ ಆ ತರುಣ್ನ ಹೆಂಡತಿ ಬಗ್ಗೆ ಹಾಗೆ ನಮಗೂ ಕೂಡ ಅನಿಸ್ತು, ಹಾಗಾಗಿ ಇಬ್ಬರು ಕೂಡ ಹೋಗಿ ಮದುವೆ ನಿಲ್ಲಿಸಿ ಬಂದ್ಬಿಟ್ವಿ ಅಂತ ಹೇಳಿದ್ರು. ಇಲ್ಲಿ ಭಾಗ್ಯಗೆ ಯಾವುದನ್ನು ಕೂಡ ನಂಬೋಕ್ಕಾಗ್ತಾ ಇಲ್ಲ. ತದನಂತರ ತಾಂಡವ್ಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡಿದ್ದೆ ಈ ಕಡೆ ತಾಂಡವ್ ಹುರ್ತೋಗ್ಬಿಡ್ತಾರೆ. ಎಲ್ಲ ಆಗಿದ್ದು ನಿನ್ನಿಂದ ನನ್ನ ಪ್ರೆಸ್ಟೀಜ್ ಹಾಳಾಯಿತು, ನನ್ನ ಇಮೇಜ್ ಹಾಳಾಯಿತು, ಹಾಗೆ ಹೀಗೆ. ನಾನು ಹೇಳ್ದೆ ಈಗಲೇ ಮದುವೆ ಬೇಡ ಅಂತ, ಒಳ್ಳೆ ನಾಗವಲ್ಲಿ ಥರ ಬಂದು ನಾಳೆನೇ ಮದುವೆ ಅಂತ ಹೇಳ್ದೆ. ನೋಡ್ತೀಯಾ ಏನಾಯಿತು ಅಂತ, ನಮ್ಮಮ್ಮಂಗೂ ಕೂಡ ವಿಷಯ ಗೊತ್ತಾಗೋಯ್ತು ಅಂತ ಪೇಚಾಡ್ತಾ ಇದ್ರೆ ಈ ಕಡೆ ಶ್ರೇಷ್ಠ, ಹೌದಾ ನಿನಗೆ ನನಗಿಂತ ಇಮೇಜ್ ಮುಖ್ಯ ಆಯಿತಾ, ಸರಿ ಬಿಡು, ನಿನ್ನ ಮರ್ಯಾದೆ ಪೂರ್ತಿ ಹೋಗಿಲ್ಲ, ಇನ್ನು ಅಲ್ಪ ಸ್ವಲ್ಪ ಉಳ್ಕೊಂಡಿದೆ, ಅದನ್ನು ಕೂಡ ಹೋಗಿಸ್ಬಿಡ್ತೀನಿ ಅಂತ ಶ್ರೇಷ್ಠ ಹೇಳಿಬಿಟ್ಲು. ಈ ಮಾತನ್ನ ಕೇಳಿದ್ದೆ, ಅಬ್ಬಾ ಇವಳು ಬೇಕಿದ್ರೆ ಅಂತವಳೇನೆ ಅದೇ ಕೆಲಸ ಮಾಡಿಬಿಡ್ತಾಳೆ, ಇವಳನ್ನ ಮೊದಲು ಸಮಾಧಾನ ಪಡಿಸ್ಬೇಕು ಅಂತ. ನೋಡು ಹನಿ, ಏನು ಯೋಚನೆ ಮಾಡಬೇಡ, ಮದುವೆ ನಿಂತೋದ್ರೆ ಏನಂತ ಮತ್ತೆ ಮದುವೆ ಆಗ್ಬೋದಲ್ವಾ, ಸ್ವಲ್ಪ ದಿನ ಆದಮೇಲೆ ಮತ್ತೆ ಮದುವೆ ಆಗು ಅಂತ ಹೇಳ್ತಾ ಇದ್ರು. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಭಾಗ್ಯ ಬಂದು ಈ ಮಾತನ್ನ ಕೇಳಿಸ್ಕೊಂಡ್ಬಿಟ್ರು. ಇವರು ಶ್ರೇಷ್ಠ ಜೊತೆನೆ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ, ಹಾಗಿದ್ರೆ ಇನ್ನೂ ಕೂಡ ಅವಳಿಗೆ ಮದ್ವೆ ರೋಗ ಬಿಟ್ಟು ಹೋಗಿಲ್ವಾ, ಇನ್ನೂ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದಾಳ, ಇವರನ್ನೇ ಹೋಗಿ ಕೇಳ್ಬಿಡ್ತೇನೆ ಅಂತ ಅನ್ಕೊಂಡಿದ್ದೆ. ಭಾಗ್ಯ ತಾಂಡವ್ನ ಬಂದು ಪ್ರಶ್ನೆ ಮಾಡ್ತಾಳೆ. ನೀನು ಯಾರು ಪ್ರಶ್ನೆ ಮಾಡೋದಕ್ಕೆ ನನ್ನ ಅಂದಾಗ ಫ್ರೆಂಡ್ ತಪ್ಪು ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಬುದ್ಧಿ ಹೇಳಬೇಕಲ್ವ, ಅದನ್ನ ಬಿಟ್ಟು ಯಾರಾದರೂ ಈ ರೀತಿ ಮಾಡ್ತಾರಾ ಅಂತ. ನೀನು ಯಾರು ಈ ರೀತಿ ಹೇಳೋದಕ್ಕೆ, ನನ್ನಿಷ್ಟ ಏನು ಬೇಕಿದ್ರೂ ಮಾಡ್ಕೋತೀನಿ ಅಂತ. ಆದರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಂದಾಗ ನಿನ್ನ ಪ್ರಶ್ನೆಗೆ ನಾನೆಲ್ಲ ಉತ್ತರ ಕೊಡಬೇಕಾಗಿರೋದು ನಿಮ್ಮತ್ತೆ ಮತ್ತು ನಿನ್ನ ತಂಗಿ, ಹೋಗಿ ಅವ್ರನ್ನ ಕೇಳ್ಕೊ ಅಂತ ಆಗಲೂ ಹೋಗ್ಬಿಡ್ತಾರೆ. ಇಲ್ಲ ಇವ್ರು ಏನೇ ಕೇಳಿದ್ರು ಯಾಕೆ ಅತ್ತೆ ಮತ್ತೆ ಪೂಜಾ ಮೇಲೆ ಬೊಟ್ಟು ಮಾಡಿ ತೋರಿಸ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ ಬಂದಿದ್ದೆ ಪೂಜಾನ ಕೇಳೋಕೆ ಮುಂದಾಗ್ತಾರೆ. ಪೂಜಾ ಅಂತೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನಿಜ ಹೇಳು ಪೂಜಾ, ಯಾಕೆ ರೀತಿ ಮಾಡಿದೆ ಅಂತ. ಅಷ್ಟರಲ್ಲಿ ತಾಂಡವ್ ಕುಸುಮ ಅವ್ರು ಎಲ್ಲರೂ ಕೂಡ ಬರ್ತಾರೆ. ಕುಸುಮ ಅವರು ಮಾತು ಮರ್ಸೋಕೆ ಶುರು ಮಾಡ್ಕೋತಾರೆ. ಆ ನೋಡು ಭಾಗ್ಯ, ಹೊಟ್ಟೆ ಹಸ್ವಾಗ್ತದೆ, ಊಟಕ್ಕೆ ಬಡಿಸು ಅಂತ, ದಯವಿಟ್ಟು ಅತ್ತೆ ನಿಮ್ಮ ಮಾತನ್ನ ಮೀರಿ ಮಾತನಾಡ್ತಿದ್ದೀನಿ ಅಂತ ಹೇಳಿ ಪೂಜಾನ ಪ್ರಶ್ನೆ ಮಾಡ್ತಿದ್ದಾಳೆ. ಎಳ್ಕೊಂಡು ಹೋಗಿ ದೇವ್ರ ಮನೆ ಮುಂದೆ ನಿಂತ್ಕೋತಾಳೆ. ಆಣೆ ಪ್ರಮಾಣ ಮಾಡಿಸ್ಕೊಂಡು ಸತ್ಯ ಬಾಯ್ ಬಿಡ್ಸೋಕೆ ಮುಂದಾಗ್ತಾರೆ. ಪೂಜಾ ಕೂಡ ಒತ್ತಡಕ್ಕೆ ಸಿಕ್ಕಾಕೊಂಡು ಅರ್ಧ ಸತ್ಯವನ್ನ ಹೇಳಬೇಕಾಗತ್ತೆ. ನಾನು ಇಷ್ಟು ದಿನ ಇದ್ದದ್ದು ಶ್ರೇಷ್ಠ ಮನೆಯಲ್ಲಿ ಆ ಅಂತ ಸುಂದ್ರಿ ಹೇಗೆ ಗೊತ್ತು ಹಾಗೆ ಹೀಗೆ ಅಂದಾಗ ಸುಂದ್ರಿ ಕೂಡ ಅಲ್ಲೇ ಇದ್ಲು. ನಾಟಕದ ಅಪ್ಪ ಅಮ್ಮ ಆಗಿ ನಾಟಕ ಮಾಡ್ತಿದ್ಲು. ಆದರೆ ಶ್ರೇಷ್ಠ ಕಂಡ್ರೆ ಅವಳಿಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಅವಳು ಕೂಡ ನಂಗೆ ಸಾಥ್ ಕೊಟ್ಲು. ನಿನಗೆ ಅವಳಿಂದ ಅನ್ಯಾಯ ಆಗುತ್ತಲ್ವ, ಅದೇ ಕಾರಣಕ್ಕೆ ನಾನು ಅವಳ ಮನೆಗೆ ಹೋಗಿ ಸೇರ್ಕೊಂಡೆ. ಆಮೇಲೆ ನನಗೆ ಈ ವಿಷಯ ಎಲ್ಲ ಗೊತ್ತಾಯಿತು. ಪಾಪ ಇನ್ನೊಂದು ಹುಡುಗಿ ಬದುಕು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಕೂಡ ಅವಳ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೆ. ಅದಕ್ಕೆ ಅವಳು ನನ್ನನ್ನು ಲಾಕ್ ಮಾಡಿದ್ಲು ಅಂತ. ಹಾಗಿದ್ರೆ ತರುಣ್ ಯಾರು? ಮದುವೆ ಯಾಕೆ ನಿಲ್ಸಬೇಕಾಗಿತ್ತು ನೀನು, ಅದು ಕಿಡ್ನಾಪ್ ಆಗಿರೋ ಜಾಗದಿಂದ ತಪ್ಪಿಸ್ಕೊಂಡು ಬಂದು ಅಂತ.
ಇನ್ನೇನು ಪೂಜಾ ಸತ್ಯ ಹೇಳಬೇಕಾಗಿತ್ತು, because ಆಣೆ ಪ್ರಮಾಣನ ಮಾಡಿಸ್ಕೊಂಡಿದ್ರು. ಆದರೆ ಅದರ ನಡುವೆ ಕುಸುಮ ಅವರು ಬಂದಿದ್ದೆ, ನನ್ನ ಮನೇಲಿ ಈ ರೀತಿ ದೇವ್ರ ಮನೆ ಮುಂದೆ ನಿಂತು ಈ ರೀತಿ ಎಲ್ಲ ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ, ಸುಮ್ಮನೆ ಹೋಗ್ಬೇಡು ಭಾಗ್ಯ ಅಂತ ರೇಗ್ಬಿಟ್ರು. ಭಾಗ್ಯ ಕೂಡ ಹೋದ್ರು. ತನ್ನ ಅನುಮಾನದ ಒಂದು ಹುತ್ತನ ಮನಸ್ಸಲ್ಲಿ ಹೊತ್ಕೊಂಡಿದ್ದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತೆ ವಿರುದ್ಧ ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಕಣ್ಣೀರು ಬಿಟ್ಟು ಅಳು ಬಿಟ್ಟು ಇನ್ನೇನೂ ಇಲ್ಲ. ಇದನ್ನು ನೋಡಿದ ಪೂಜಾ ಮತ್ತು ಕುಸುಮ ಅವ್ರು ಕೂಡ ತುಂಬಾ ನೊಂದ್ಕೋತಾರೆ. ಏನು ಮಾಡಲಿ ಮಗಳ, ನಿನ್ನನ್ನು ನಾನು ತಡಿಲೇಬೇಕಾಗುತ್ತೆ, ಸತ್ಯ ನಿನಗೆ ಗೊತ್ತಾಗಬಾರ್ದು ಅಂತ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಭಾಗ್ಯಗೆ ಮಾತ್ರ ಅನ್ನಿಸ್ತದೆ, ಅತ್ತೆ ಮತ್ತು ಪೂಜೆ ಏನೋ ಬಚ್ಚಿಡ್ತಿದ್ದಾರೆ, ಇವ್ರ ನಡವಳಿಕೆ ಕೂಡ ತುಂಬ ವಿಚಿತ್ರವಾಗಿದೆ ಅಂತ ಅನ್ಕೋತಿದ್ದಾಳೆ. ಆದರೆ ಆಕೆಗೆ ಉತ್ತರ ಸಿಗ್ತಾ ಇಲ್ಲ. ಅತ್ತ ಕಡೆ ಶ್ರೇಷ್ಠಗೂ ಕೂಡ ತಲೆ ಕೆಟ್ಟೋಗಿದೆ. ಸುಂದ್ರಿನ ಬೀದಿಗೆ ಹಾಕಿದ್ದಾರೆ. ಆದರೆ ಸುಂದ್ರಿ ಮಾತ್ರ ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಆಗಲ್ಲ, ಇಲ್ಲಿ ತನಕ ನಿನ್ನ ಮದುವೆ ಆಯ್ತಾ ಮುರಿತಾನೆ ಬಂತಲ್ವ ಅಂತ ಹೇಳ್ತಾರೆ. ಅದ್ರ ಬಗ್ಗೆನೇ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಅವಳು ಹೇಳಿದ್ದು ನಿಜ ಅಲ್ವಾ, ಯಾವಾಗಲೂ ಕೂಡ ಕುಸುಮ ಆಂಟಿನೂ ಭಾಗ್ಯನೋ ಪೂಜನೋ ಒಬ್ರೆಲ್ಲ ಒಬ್ರು ಬಂದು ನನ್ನ ಮದುವೆನ ನಿಲ್ಲಿಸ್ತಾ ಇದ್ರು. ಅವತ್ತು ಭಾಗ್ಯ ಫೋಟೋಶೂಟಲ್ಲೂ ಹಾಳು ಮಾಡಿದ್ಲು, ಅಶ್ವಶಾಸ್ತ್ರನೂ ಹಾಳು ಮಾಡಿದ್ಲು, ಜೊತೆಗೆ ಧಾರೆ ಸೀರೆ ತಗೋಬೇಕಾದ್ರೂ ಹಾಳು ಮಾಡಿದ್ಲು. ಯಾವಾಗಲೂ ಇದೇ ರೀತಿ ಆಗ್ತದೆ, ಯಾಕೆ ರೀತಿ ಆಗ್ತದೆ ಅಂತ ಯೋಚನೆ ಮಾಡಿದವಳಿಗೆ ಸಿಕ್ಕಿದ ಉತ್ತರ ಭಾಗ್ಯ. ಭಾಗ್ಯಗೆ ವಿಷಯ ಗೊತ್ತಿಲ್ಲ, ಅದಕ್ಕೆ ಇಷ್ಟೆಲ್ಲ ಆಗ್ತದೆ. ಭಾಗ್ಯಗೆ ವಿಷಯ ಗೊತ್ತಾದರೆ ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ. ಭಾಗ್ಯಗೆ ಮೊದಲು ಈ ವಿಷಯ ಹೇಳಬೇಕು ಅಂತ ಡಿಸೈಡ್ ಮಾಡ್ದವಳೆ ಫೋಟೋನ ತಗೊಂಡು ಇನ್ವಿಟೇಷನ್ ಕಾರ್ಡನ್ನು ತಗೊಂಡು ಭಾಗ್ಯ ಮನೆಗೆ ಬರ್ತಿದ್ದಾಳೆ. ಅತ್ತ ಕಡೆ ಕುಸುಮ ಅವರು ನನ್ನ ಸೊಸೆನ ಒಂದು ತಿಂಗಳೊಳಗೆ ನನ್ನ ಮಗಂಗೆ ಹೇಗೆ ಬೇಕು ಹಾಗೆ ರೆಡಿ ಮಾಡಬೇಕು, ಭಾಗ್ಯಗೆ ವಿಷಯ ಗೊತ್ತಾಗಬಾರ್ದು ಅನ್ಕೋತಿದ್ದಾರೆ. ಫೈನಲಿ ಕಾರಲ್ಲಿ ಬಂದಂಥ ಶ್ರೇಷ್ಠ ಮನೆ ಒಳಗಡೆ ನುಗ್ಗೇ ಬಿಟ್ಲು. ಅಷ್ಟರಲ್ಲಿ ಸುಂದ್ರಿ ಕೂಡ ಅದೇ ಮನೆ ಬಂದಿದ್ರು. ಇವು ಕುಸುಮ ಮತ್ತು ಪೂಜಾ ತಾಂಡವ್ ಮೂವರು ಕೂಡ ಶ್ರೇಷ್ಠನ ಎದುರಾದ್ರು. ಇನ್ನೂ ಕೂಡ ಭಾಗ್ಯ ಬಂದಿಲ್ಲ. ಅದ್ರ ಜೊತೆಗೆ ಭಾಗ್ಯಗೆ ವಿಷಯ ಗೊತ್ತಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಭಾಗ್ಯ ಗಂಡಂಗೆ ಒಂದು ಅಫೇರ್ ಇದೆ, ಅಫೇರ್ ಇಟ್ಕೊಂಡಿರೋ ಹುಡುಗಿ ನಾನೇ, ನನ್ನ ಮತ್ತೆ ತಾಂಡವ್ ಮದುವೆ ಆಗಕ್ಕೆ ಹೋಗಿತ್ತು ನೀನು ಅನ್ಕೊಂಡಿರೋ ತರುಣ್ ಬೇರೆ ಯಾರೂ ಅಲ್ಲ, ಅದು ನೀನು ಗಂಡ ತಾಂಡವೇ, ನಾನು ಮದುವೆ ಆಗೋಕೆ ಹೋಗಿದ್ದ ಹುಡುಗ ಕೂಡ ತಾಂಡವೇ ಅಂತ ಭಾಗ್ಯಗೆ ವಿಷಯ ತಿಳಿಸೋಕೆ ಇಲ್ಲಿಗೆ ಬಂದಿದ್ದೇನೆ, ಸಾಕ್ಷಿ ಸಮೇತ ಬಂದಿದ್ದೀನಿ ಅಂತ ತೋರಿಸ್ತಿದ್ದಾಗೆ ಕುಸುಮ ಪೂಜಾ ಶಾಕ್ ಆದರೆ ತಾಂಡವ್ಗೆ ತಲೆ ಕೆಟ್ಟು ಹೋಗ್ತದೆ. ಆದ್ರೆ ನಡುವೆ ಭಾಗ್ಯ ಎಂಟ್ರಿ ಕೊಡ್ತಾಳೆ. ಭಾಗ್ಯ ಶ್ರೇಷ್ಠ ಎದುರು ಎದುರಾಗ್ತಿದ್ದಾರೆ. ಹಾಗಿದ್ರೆ ಆ ಒಂದು ಫೋಟೋವನ್ನ ಹಿಡಿದು ನಿಂತ ಶ್ರೇಷ್ಠ ತೋರಿಸೇ ಬಿಡ್ತಾಳೆ ಭಾಗ್ಯಗೆ. ಏನಾಗುತ್ತೆ ಮುಂದಿನ.